अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरम् अधरं मधुरं वदनं मधुरं नयनं मधुरं हसितं मधुरं हृदयं मधुरं गमनं मधुरम् अधरं मधुरं वदनं मधुरं नयनं मधुरं हसितं मधुरम्।
ನನ್ನ ಮಗಳ ಕತೆ ಹೇಳ್ತಾ ನೀನು ಕಾಣಿಸ್ತಿಲ್ವಾ? ಪೂಜೆ ಮಾಡ್ಬೇಕಾ ಬೇಡ? ನಿನ್ನೆ ತೋರ್ಸ್ಕೊಂಡ್ ಕೂರನು, ನಿನ್ನೆ ತೋರ್ಸೋಣ. ಪೂಜೆ ಮಾಡೋದು ಬೇಡ ನಾನು. ನೋಡ್ರಿ ನೋಡ್ರಿ, ವಿಡಿಯೋ ಆನ್ ಮಾಡಾಗಿಲ್ಲ ನಾನು. ನಮ್ಮಮ್ಮ ವಿಡಿಯೋ ಮಾಡ್ತಾಳೆ ಅಂತ ಬಂದು ನಿಂತ್ಕೊಬಿಡ್ತಾಳೆ. ಹಾ, ಪೂಜೆ ಮಾಡ್ಬತ್ತೀನಿ ಜೀಜಿ, ಪೂಜೆ ಮಾಡ್ಬರೋಣ. ಹಾ, ಬೇಡ ಬೇಡ ಬೇಡ. ಮೋ ಒದೆ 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 ಕೊಡ್ತೀವಿ ಜೀಜಿ. ಅಮ್ಮ ಪುಟ್ಟ ದೇವ್ರ ಮನೆ.
ಪುಟ್ಟು ನೋಮದು.
ಏನ್ ದೇವ್ರ ಮನೆ ಮಂಗಾರ? ತಡಿ ತಡಿ, ನಾನು ಪೂಜೆ ಮಾಡ್ತೀನಿ.
ನೇನಾ?
ಹ್ಮ್, ನಾನೇ ಜೇಜಿ ಒಳ್ಳೇದ್ ಮಾಡಪ್ಪ ಅಂತ ಹೇಳಿ.
ಹ್ಮ್.
ಏನಪ್ಪು,
ಕತ್ತ ಕತ್ತ. ಅಯ್ಯೋ.
ನಮ್ಮ ಪುಟ್ಟ ದೇವ್ರ ಮನೆ ಪೂಜೆ ಮಾಡಿರೋದು. ಎರಡು ಪಾಟ್ ಇಟ್ಟಿದ್ದೀನಿ. ಇವಾಗ ನನ್ನ ಮಗಳು ಊಟಕ್ಕೆ ಏನು ಬೇಕು ಅಂತ ಕೇಳ್ತಾರೆ. ಮ್ಯಾಗಿ ಮಾಡ್ತಿದ್ದೀನಿ. ಮ್ಯಾಗಿಗೆ ಏನೇನು ಬೇಕು ಕುಕ್ಕರಲ್ಲಿ ಮಾಡ್ತೀನಿ. ಮನೆ ಇವಾಗ ಏನೇನು ಬೇಕು ಅಂತೆಲ್ಲ ಹೆಚ್ಚಿಟ್ಕೊಳ್ತಿದ್ದೀನಿ. ನನ್ನ ಪುಟ್ಟ ಅಡುಗೆ ಮನೆ. ಇವತ್ತು ವಾರ ಅಲ್ವಾ, ಪೂಜೆ ಮಾಡಿದ್ದೀನಿ ನನ್ನ ಗ್ಯಾಸಿಗೆ. ಈಗ ಒಂದು ಸ್ವಲ್ಪ ಹೆಚ್ಚಿಟ್ಕೊಬಿಟ್ಟಿದ್ದೀನಿ. ಟೊಮೊಟೊ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಚಾಪ್ ಮಾಡ್ತೀನಿ. ನಮ್ಗೆ ನಾನು ಪಾಸ್ತಾ ಪಾಸ್ತಾ ತಗೊತಿದ್ದೀನಿ. ಪಾಸ್ತಾದಲ್ಲಿ ಮ್ಯಾಗಿ ಮಸಾಲ ಹಾಕಿ ಮಾಡೋದು ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ನೋಡಿ, ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ ಎರಡು ಈರುಳ್ಳಿ. ಟೇಸ್ಟಿಗೆ ಅಂತ ಎರಡೆರಡು ಚಿಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೂರು ಟೊಮೊಟೊ ಸ್ಮಾಲ್ ಸೈಜಿಂದು. ವೈಟ್ ಸಾಸ್ ಪಾಸ್ತಾ ಮಾಡ್ತೀವಲ್ಲ, ಈ ಪಾಸ್ತಾದಲ್ಲೇ ಮ್ಯಾಗಿ ಮಾಡೋದು ಅಂತ ತೋರಿಸ್ತೀನಿ.
ಮಗಿ ಮಗಿ. ಅಪ್ಪ.
ಮ್ಯಾಗಿ ಯಾವ ಥರ ಮಾಡೋದು ಅಂತ ನೋಡಿ.
ಅಕ್ಕ.
ಇಲ್ಲಿ ಇದೊಂದು ಬೇರೆ ಚಿಂಕುಳ್ಳಿ. ಇನ್ನು ಆಯ್ತಾ ಆಯ್ತಾ ಅಂತ ಅಲ್ಲ ಬೊಬ್ಬು, ನಾನೇ ಕಟ್ ಮಾಡ್ಕೊತೀನಿ ಬಿಡು ಬೊಬ್ಬು, ನೀನು ಕುತ್ಕೋ ಹೋಗು, ಮಾಡಿದ್ಮೇಲೆ ಕರಿತೀನಿ.
ನಾನ. ನೀನ.
ನಾನು ಮಾಡಿದ್ಮೇಲೆ ಕರಿತೀನಿ ಹೋಗು. ಹತ್ತು ಸಲ ಬೇಡ.
ಅಮ್ಮ ಮ್ಯಾಗಿ.
ಗ್ಯಾಸ್ ಹಚ್ಚಿ ಕುಕ್ಕರ್ ಇಡ್ತಿದ್ದೀನಿ. ಕುಕ್ಕರ್ ಒಂಚೂರು ಹೀಟಾಗಿ ಬಿಸಿ ಆದಮೇಲೆ ಎಣ್ಣೆ ಹಾಕ್ತಿದ್ದೀನಿ. ಒಂದು ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಮೂರು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ನಿಮಗೆ ಎಷ್ಟು ಬೇಕು ಹೇಳಿ ಟಿಪ್ಸ್ ಹೇಳ್ಕೊಡ್ತೀನಿ ಅಡುಗೆ ಮನೇಲಿ. ಅಂದರೆ ಗುಂಗಿ ಹುಳ ಇರ್ತಾವಲ್ಲ ಅಡುಗೆ ಮನೇಲಿ, ಎಲ್ಲಿ ಕುತ್ಕೊಂಡ್ರೆ ಅಲ್ಲಿ ಇದು ಪಾತ್ರೆ ಇಡಂಗಿಲ್ಲ, ಅಡುಗೆ ಮಾಡಿರೋದೆಲ್ಲ ಗುಂಗಿ ಹುಳ ಬಂದು ಕುತ್ಕೊಂತವೆ. ಅವಾಗ ನಾವು ಎಷ್ಟೇ ಅಡುಗೆ ಮನೆ ಕ್ಲೀನ್ ಮಾಡಿದ್ರು ಹಿಂಸೆ ಆಗ್ತವೆ, ಇರಿ ಇರಿಟೇಷನ್ ಆಗ್ತಾ ಇರುತ್ತೆ. ಅದಕ್ಕೆ ನಿಮಗೊಂದು ಟಿಪ್ಸ್ ಹೇಳ್ಕೊಡ್ತೀನಿ. ಟಿಪ್ಸು ಫಾಲೋ ಮಾಡಿ. ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡಬೇಕು, ತಿಂಗ್ಳಿಗೆ ಒಂದ್ಸಲ ಚೇಂಜ್ ಮಾಡಬೇಕು. ಇದು ನಿಮಗೆ ತುಂಬ ಇಷ್ಟ ಆಗುತ್ತೆ. ಬಟ್ ಲಿಕ್ವಿಡ್ ಹಾಕ್ಬೇಕಾದ್ರೆ ತುಂಬ ಸ್ಮೆಲ್ ಇರೋವಂಥದ್ದು ಲಿಕ್ವಿಡ್ ಹಾಕಬೇಕು, ಇಲ್ಲ ಸರ್ಫ್ ಎಕ್ಸೆಲ್ ಲಿಕ್ವಿಡ್, ಇಲ್ಲ ಅಂದರೆ ಬಟ್ಟೆ ತೊಳೆಯೋಕೆ ವಾಶ್ ಮಾಡೋಕೆ ಹಾಕ್ತೀವಲ್ಲ ಕಂಫರ್ಟು, ಇವೆರಡರಲ್ಲಿ ಯಾವ್ದಾರ ಒಂದು ಲಿಕ್ವಿಡು ಆ್ಯಡ್ ಮಾಡಿಬಿಟ್ಟು ಮಾಡ್ಬೋದು. ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ. ನಾನು ಮಾಡಿಕ್ಬೇಕೀಗ ಮನೆಗೆ. ಅದು ಅದ್ರದ್ದು ಪರಿಮಳ ಎಲ್ಲ ಹೋಗ್ಬಿಟ್ಟಿದೆ, ಈಗ ಮಾಡಬೇಕು. ಅದನ್ನು ಯಾವ ಥರ ಮಾಡೋದು ಅಂತ. ಇದು ಒಗ್ಗರಣೆ ಎಣ್ಣೆ ಬಿಸಿ ಆಗಿದೆ. ಒಂದೇ ಒಂದು ಟೀ ಸ್ಪೂನ್ ಸಾಸಿವೆ ಅಂತೈತೆ. ಒಂದೆರಡು ಹಸಿಮೆಣ್ಸಿನ್ಕಾಯಿ ಹಾಕೊಂಡಿದ್ವಲ್ಲ ಅದು ಸಾಸ್ ರೆಡಿ. ಈಗ ಆನಿಯನ್ ಕಟ್ ಮಾಡ್ಕೊಂಡಿದ್ದು ನಾನು ಸಣ್ಣದಾಗಿ ಹೆಚ್ಚು ಚಾಪ್ ಮಾಡಿ ಹೆಚ್ಚಿಟ್ಕೊಂಡಿರೋದು. ಪ್ರಯತ್ನ ಮಾಡ್ತಿದ್ದೀನಿ ಕ್ಲಿಯರ್ನಾಗಿ ಮಾತಾಡೋಕ್ಕೆ. ಪರವಾಗಿಲ್ಲ, ಕನ್ನಡದಲ್ಲಿ ಮಾತಾಡಿದ್ರು ಕ್ಲಿಯರಾಗಿ ಮಾತಾಡಬೇಕು ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ ನಿಮ್ಗೆ ಏನಾರು ಅಲ್ಪ ಸ್ವಲ್ಪ ಏನಾದ್ರು ಇಷ್ಟ ಆಗಿದ್ದರೆ, ಸ್ವಲ್ಪ ಅಲ್ಪ ಸ್ವಲ್ಪ ಇಷ್ಟ ಆಗಿದ್ದರೆ ಒಂದು ಪ್ಲೀಸ್ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾರೆ. ನಿಮಗೆ ಯಾವ ಥರ ಬ್ಲಾಗ್ ನೋಡಬೇಕು ಅಂತೇಳಿ ಕಮೆಂಟ್ ಮಾಡಿ, ನಾನು ಅದೇ ಥರ ಬ್ಲಾಗ್ ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ, ಓಕೆನಾ? ಒಂದು ಸಣ್ಣ ಸಣ್ಣದ್ರಿಂದನೇ ಬೆಳೆಯೋಕ್ಕೆ ಪ್ರಯತ್ನ. ನೋಡಿ, ಟರ್ಮರಿಕ್ ಪೌಡರ್ ಹಾಕ್ತೀನಿ. ಇದನ್ನ ಒಂದು ಒಂದು ಕಾಲು ಸ್ಪೂನು ಖಾರದ ಪುಡಿ ಹಾಕ್ತಾಯಿದ್ದೀನಿ. ಇದು ಸಣ್ಣ ಸ್ಪೂನಲ್ಲ, ಇಷ್ಟು ಹಾಕ್ತಿದ್ದೀನಿ. ಅಷ್ಟು ಉಪ್ಪು ನೋಡಿ, ಎಷ್ಟು ಉಪ್ಪು ಹಾಕ್ತಿದ್ದೀನಿ. ಮತ್ತು ಈಗ ಪಾಸ್ತಾ ನೋಡಿ, ಈ ಕಪ್ಪಲ್ಲಿ ಹಾಕ್ತಾಯಿದ್ದೀನಿ. ಇದು ಬೇಯಿಸ್ಕೊಂಡಿಲ್ಲ, ಏನೂ ಇಲ್ಲ, ಡೈರೆಕ್ಟ್ ಪ್ಯಾಕಿಂದ ತೆಗೆದು ಬೌಲಿಗೆ ಹಾಕಿ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ನೀರು ಆ್ಯಡ್ ಮಾಡಬೇಕು. ಈಗ ಒಂದು ಕಪ್ ತೊಗೊಂಡಿದ್ದೀವಿ, ಒಂದು ಕಾಲು ಸ್ಪೂನು ನೀರು ಹಾಕಬೇಕು.
ನೋಡಿ, ಕ್ಲೋಸ್ ಮಾಡಿಬಿಟ್ಟು ಒಂದು ವಿಷಲ್ ಹೊಡೆಸ್ತೀನಿ. ಇಶ್ ವಿಷಲ್ ಹೊಡೆಸಿದ್ಮೇಲೆ ಫುಲ್ ಹಿಂಗೆ ಏರ್ ತೆಗ್ದ್ಬಿಟ್ಟು ತೆಗಿಯೋಕೆ ಹೋಗಬೇಡಿ, ಫುಲ್ ಅದೇ ಏರ್ ಹೋಗಲಿ. ತಣ್ಣಗಾದ್ಮೇಲೆ ಇದನ್ನು ಓಪನ್ ಮಾಡಿ, ಅವಾಗ ಚೆನ್ನಾಗಿ ಬಂದಿರುತ್ತೆ. ನಿಮಗೊಂದು ಸೀಕ್ರೆಟ್ ರೆಮಿಡಿ ತೋರಿಸ್ತೀನಿ ಅಂತ ಹೇಳಿದ್ನಲ್ಲ, ಸೀಕ್ರೆಟ್ ರೆಮಿಡಿ ಇವಾಗ ಅಡುಗೆ ಮನೆಯಿಂದ ಸೀಕ್ರೆಟ್ ರೆಮಿಡಿ ಏನು ಅಂತ ತೋರಿಸ್ತೀನಿ ತಡಿ ಕ್ವಿಕ್ಕಾಗಿ. ನನ್ನ ಮಕ್ಕಳು ಪಾಸ್ತಾ ರೆಡಿ. ಮ್ಯಾಗಿ ಥರ ಮಾಡೋದು ಪಾಸ್ತಾವ, ಪಾಸ್ತಾದಲ್ಲೂ ಮ್ಯಾಗಿ ಇದೇ ಥರ ಮಾಡೋದು.
ಅಮ್ಮ ನಂಗೆ ನಂಗೆ
ನೀವು ಮನೇಲಿ ಟ್ರೈ ಮಾಡಿ, ಡೆಫಿನೆಟ್ಲಿ ಇಷ್ಟ ಆಗುತ್ತೆ.
ಅಮ್ಮ ನಂಗೆ
ಇವಳಿಗೆ ಫಸ್ಟ್ ಕೊಡ್ಬೇಕು ನಾನು ಎಲ್ಲಕ್ಕಿಂತ ಮುಂಚೆ. ನಾವು ತಿಂದ್ಬಿಟ್ಟು ಆಮೇಲೆ ಸಂಜೆ ಏನು ಡಿನ್ನರ್ ಮಾಡ್ತೀವಿ ಅಂತ ಬ್ಲಾಗಲ್ಲಿ ತೋರಿಸ್ತೀನಿ. ಬಾಯ್. ನೋಡಿ, ಈ ಥರ ನೀಟಾಗಿ ವಾಶ್ ಮಾಡಿದ್ದೀನಿ. ಇದಕ್ಕೇನೇನು ರೆಮಿಡಿ ಹಾಕ್ತೀನಿ ತೋರಿಸ್ತೀನಿ ಬನ್ನಿ. ಇದಕ್ಕೆ ಎರಡು
ಆ ಸಾಕು ಸಾಕು
ಪಾಪ ಸುಮ್ಮನಿರು, ಎರಡು ಸ್ಪೂನು ಹಳಿ ಉಪ್ಪು ಹಾಕಿದ್ದೀನಿ.
ಸಾಕು.
ಇದಕ್ಕೆ ಲಿಕ್ವಿಡ್ ಹಾಕ್ತಿದ್ದೀನಿ, ಏರಿಯಾ ಲಿಕ್ವಿಡ್ ಹಾಕ್ತಿದ್ದೀನಿ. ನಮ್ಮ ಮನೇಲಿ ಇದನ್ನು ಉಪಯೋಗಿಸ್ತೀವಿ, ಅದಕ್ಕೆ ಇದನ್ನು ಸೇರಿಸ್ತಾ ಇದ್ದೀನಿ. ಉಪ್ಪು ಮುಳುಗುವಷ್ಟು ಲಿಕ್ವಿಡ್ ಹಾಕಬೇಕು.
ನಾನು
ತೋರಿಸ್ತೀನಿ ನೋಡಿ, ಉಪ್ಪು ಮುಳುಗಿದೆ, ಇಷ್ಟು ಲಿಕ್ವಿಡ್ ಹಾಕಬೇಕು.
ನಾನು ಅಮ್ಮ ನಾನು ಅಮ್ಮ ನಾನು.
ಐದು ಲವಂಗ ತಗೊಂಡಿದ್ದೀನಿ, ಇದಕ್ಕೆ ಹಾಕಬೇಕು. ಇದು ಹಾಕಿ ನೀಟಾಗಿ ಮಿಕ್ಸ್ ಮಾಡಿ ನೋಡಿ. ಇದು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಅಡುಗೆ ಮನೆಯಲ್ಲಿ ನಾವು ಗ್ಯಾಸ್ ಹತ್ರ ಅಡುಗೆ ಮಾಡ್ತೀವಿ ನೋಡಿ, ಅಲ್ಲಿ ಕಿಟಕಿ ಹತ್ರ ಇಡಬೇಕು. ಎಲ್ಲಿ ನೊಣ ಜಾಸ್ತಿ ಬರುತ್ತೋ, ಗುಂಗಿ ಹುಳ ಅಂತಾರೆ, ಅಲ್ಲಿ ಇಡಬೇಕು. ಇದನ್ನ ನೋಡಿ ಅಲ್ಲಿ ಇಡ್ತಿದ್ದೀನಿ ನಾನು. ಇದು ಹಾಕಿದ್ರೆ ಸ್ಮೆಲ್ಲಿಗೆ ಗುಂಗಿ ಹುಳ ಬರಲ್ಲ, ಅವಾಯ್ಡ್ ಆಗ್ತಿದೆ. ನೀವು ಮನೇಲಿ.